ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಗುರು, ನೀವು ಮೊಬೈಲ್ನ ಬಸ್ಸಲ್ಲಿ ಕಳ್ಕೊಳ್ಳೋದು ನೋಡಿರ್ತೀರಾ, ಟ್ರೈನಲ್ಲಿ ಕಳ್ಕೊಳ್ಳೋದು ನೋಡಿರ್ತೀರಾ, ಜಾತ್ರೆಯಲ್ಲಿ ಕಳ್ಕೊಳ್ಳೋದನ್ನು ನೋಡಿರ್ತೀರಾ, ಆದರೆ ಮೊಬೈಲ್ನ ಮನೇಲೇ ಕಳ್ಕೊಳ್ಳೋದನ್ನ ನೋಡಿದ್ದೀರಾ ಗುರು? ಯಾರು ನೋಡಿಲ್ವಾ? ನಾನೇ ಗುರು ಮೊಬೈಲ್ನ ಮನೇಲೇ ಕಳ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತೀನಿ ಗುರು. ಏಪ್ರಿಲ್ ಹತ್ತನೇ ತಾರೀಕು ಗುರು ಮೇಲ್ಕೋಟೆಲಿ ತೇರಿತ್ತು. ಅವತ್ತು ಆ ಫೋನ್ ನನ್ನ ಹತ್ರ ಬಿಟ್ಟೋಗ್ಬೇಡ ಅಂತ ಅದೇ ನಾನು ಕೇಳ್ಕೊಂಡು ಹೋಗೋಗಿತ್ತು. ನಾನು ತೇರ್ ಹತ್ರ ಎರಡು ಫೋನ್ ಯಾಕೆ, ಅದು ಇನ್ನೊಂದು ಸಹ ರೆಡ್ಮಿ ನೈನ್ ಪ್ರೈಮೇ ಆ ಫೋನ್. ಅದು ಎರಡರಲ್ಲೂ ಒಂಚೂರು ಕ್ವಾಲಿಟಿ ವ್ಯತ್ಯಾಸ ಕಾಣ್ಬೋದು, ನನಗೆ ಬೇರೆ ಥರ ಇದು ಕಾಣ್ತಾ ಇದೆ. ಫೋನ್ ಅವತ್ತು ಬಿಟ್ಟೋಗೋದು ಬೇಡ ಅಂತ ಒಂದು ಮನ್ಸೂರು, ಇನ್ನೊಂದು ಯಾಕೆ ಎರಡು ಫೋನು ತೇರು ಮಿಸ್ಸಾಗಿ ಎಳೆಯೋಕೋದ ಎಲ್ಲರೂ ಜೋಬಿಂದ ಬಿದೋದ್ರೆ ಅಂತ ಇನ್ನೊಂದು ಭಯ. ಒಂದು ಫೋನ್ ಹೆಂಗಾರು ಕೈಯಲ್ಲಿ ಇಟ್ಕೊಂಡು ನೋಡ್ಕೋಬೋದು, ಎರಡು ಫೋನ್ ಎರಡು ಕಡೆ ಜೋಬಲ್ಲೂ ಹಾಕೊಂಡು ನೋಡೋಕ್ಕಾಗಲ್ವಲ್ಲ, ಅಥವಾ ಒಂದೇ ಜೋಬಲ್ಲಿ ಇಟ್ಟರು ಅದು ಎತ್ತರ ಕಾಣತ್ತೆ. ಯಾರು ಮಿಸ್ ಆಗಿ ಏನಾದ್ರು ಜೋಬ್ ಟಚ್ ಮಾಡೋರು ಸಹ ಮಿಸ್ ಆಗಿ ಬಿದ್ದೋಗೋ ಚಾನ್ಸಸ್ ಇರುತ್ತೆ ಅಂತ ಅದರಿಂದ ಬೇಡ ಗುರು ಅಂತ ಮನೇಲೇ ಇಟ್ಬಿಟ್ಟು ನಾನು ಹೋದೆ. ನೋಡಿದ್ರೆ ಬಂದು ನೋಡಿದ್ರೆ ಫೋನೇ ಇಲ್ಲ ಗುರು, ತಲೆ ಕೆಟ್ಟು ಹೋಗಿದೆ. ನೆಕ್ಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು. ಅದು ಅದನ್ನು ರೆಡಿ ಮಾಡ್ತಿದ್ದೆ ಲೆಟರ್ನೆಲ್ಲ ನೀಟಾಗಿ. ನೋಡೋಣ ಗುರು, ಕಂಪ್ಲೇಂಟ್ ಕೊಡ್ತೀನಿ. ಅದು ಯಾರು ಎತ್ಕೊಂಡು ಹೋದ್ರು ಅಥವಾ ಅಂಥ ಜಾಗದಲ್ಲಿ ಮಿಸ್ ಆಗಿದೆಯೋ ಗೊತ್ತಿಲ್ಲ. ಆ ಫೋನಲ್ಲಿ ಒಂದು ಸ್ಟೋರಿ ಹಾಕಿದ್ರು, ಅದೇ ನಾನು ಟೂ ತೌಸಂಡ್ ರುಪೀಸ್ ಸ್ಕ್ಯಾಮ್ ಅಂತ ಹಾಕಿದ್ನಲ್ಲ, ಅದ್ರದ್ದು ಒಂದು ಸ್ಟೋರಿ ಹಾಕಿದೆ. ಬಟ್ ಆಮೇಲೆ ಆ ಫೋನೇ ಇಲ್ಲ. ಗೊತ್ತಿಲ್ಲ ಗುರು ಏನಾಗಿದೆ ಅಂತ. ಬಟ್ ಅದರಲ್ಲಿರೋ ಡೇಟಾ ಎಲ್ಲ ಸಿಗಲ್ಲ ಗೊತ್ತು ನನಗೆಲ್ಲನೂ ರಿಟ್ರೀವ್ ಮಾಡೋಕ್ಕಾಗಲ್ಲ. ಪಿ ಡಿ ಎಫ್ನೆಲ್ಲ ಫೋಟೋಸ್ ಎಲ್ಲ ಹೆಂಗೆ ಒಂದು ರೇಂಜಿಗೆ ರಿಟ್ರೀವ್ ಆಗೋಗ್ತವೆ ಗೂಗಲ್ ಫೋಟೋಸಿಂದ. ಮತ್ತು ಡಾಕ್ಯುಮೆಂಟ್ಸು ನಾನು ಡ್ರೈವ್ಗೆ ಅಪ್ಲೋಡ್ ಮಾಡಿರೋದೆಲ್ಲ ರಿಟ್ರೀವ್ ಆರಾಮ್ಸಾಗಿ ಮಾಡ್ಕೋಬೋದು ಗುರು. ಬಟ್ ಡೇಟಾ ಇದೆಯಲ್ಲ ಗುರು, ಅದು ರಿಟ್ರೀವ್ ಆಗಲ್ಲ. ಇದನ್ನೇ ಸಹ ನಾನು ಮೋಟೋ ವ್ಲಾಗಲ್ಲೂ ಮಾಡೋಕ್ಕೆ ಟ್ರೈ ಮಾಡಿದೆ ಇನ್ನೊಂದು ಫೋನಲ್ಲಿ, ಬಟ್ ಅದಷ್ಟು ಕರೆಕ್ಟಾಗಿ ಬರಲಿಲ್ಲ. ನೋಡಿ ಗುರು, ಕಳ್ಕೋಬೇಕು ಅಂತ ಇದ್ದರೆ ಹೆಂಗಾರು ಕಳ್ಕೊತೀವಿ. ನೋಡೋಣ, ನಾನು ನಾಳೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀನಿ. ಏನಾಗತ್ತೋ ಗೊತ್ತಿಲ್ಲ ಗುರು, ಸಿಗೋ ಚಾನ್ಸಸ್ ಸಖತ್ ಕಡಿಮೆ ಇದೆ. ಪೊಲೀಸವ್ರು ಹುಡ್ಕೊಟ್ರೆ ಗುರು ದೇವರು, ಇಲ್ಲಾಂದ್ರೂ ಏನು ಬೇಜಾರು ಮಾಡ್ಕೊಳಕ್ಕಾಗಲ್ಲ, ಮೂವ್ ಆನ್ ಆಗಲೇಬೇಕು. ಗೈಸ್, ಇದ್ರ ಬಗ್ಗೆ ನಿಮ್ಗೇನು ಅನ್ಸತ್ತೆ ಕಾಮೆಂಟ್ ಮಾಡಿ. ನೋಡಿ ಗುರು, ಅದು ಸುಮ್ಮನೆ ಎತ್ಕೊಂಡು ಹೊಂಟೋಗಿದ್ರೆ ಅವತ್ತು ಎರಡು ಫೋನು ಉಳೀತಿತ್ತು ಪಕ್ಕ. ನೋಡಿ ಇವಾಗ ಒಂದು ಕಳ್ಕೊಂಡಿದ್ದೀನಿ, ಅದರಿಂದ I P L analysis ನಾನು ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಇನ್ನು ಆಗಲ್ಲ ಅನ್ಸತ್ತೆ ಗುರು. ನೋಡೋಣ ಇದ್ರ ಬಗ್ಗೆ ನಿಮ್ಗೇನು ಅನ್ಸತ್ ಗುರು, ಕಾಮೆಂಟ್ ಮಾಡಿ. ನನ್ನ ಫೋನು ಗುರು ಅವತ್ತು ಸ್ವಲ್ಪ ನೆಂಟರು ಎಲ್ಲ ಬಂದಿದ್ರು, ಮಿಸ್ಸಾಗಿ ಅವ್ರೇನಾದ್ರು ಎತ್ಕೊಂಡು ಹೋಗಿದ್ದಾರಾ ಅಂತ ಫೋನ್ ಸಹ ಮಾಡಿ ಕೇಳಿದೆ, ಬಟ್ ಇಲ್ಲ ಅಂತ ಅಂದರು. ಗೊತ್ತಿಲ್ಲ ಗುರು ಅದು ಏನಾಗಿದೆ ಅಂತ ಕ್ಲಾರಿಟಿ ಇಲ್ಲ. ನೋಡೋಣ, ಕಂಪ್ಲೇಂಟ್ ಕೊಟ್ಮೇಲಾದ್ರು ಕ್ಲಾರಿಟಿ ಸಿಗತ್ತಾ. ಬಟ್ ಕಂಪ್ಲೇಂಟ್ ಕೊಡೋದನ್ನ ಒಂದು ವೀಡಿಯೋ ಮಾಡಿ ನಾಳೆ ಹಾಕ್ತೀನಿ. ಗೈಸ್, ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ನನ್ನ ಫೋನ್ ಸಿಗತ್ತಾ ಗುರು? ನಿಮ್ಗೆ ಯಾರಿಗಾರು ಈ ಥರ ಎಕ್ಸ್ಪೀರಿಯನ್ಸ್ ಆಗಿ ಫೋನ್ ಸಿಕ್ಕಿದ್ರು ಸಹ ಕಾಮೆಂಟ್ ಮಾಡಿ, ಸಿಕ್ಕಿಲ್ಲ ಅಂದರೂ ಸಹ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.